ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಾವಿವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮೈಸೂರಿನಲ್ಲಿರ್ತಕ್ಕಂಥ ಏನಿಲ್ಲಿ ಮೆಡಿಕಲ್ ಕಾಲೇಜ್ ಇದೆ, ಕಾಲೇಜ್ ಪಕ್ಕ ಒಂದು ಶವಾಗಾರ ಇದೆ. ಈ ಶವಾಗಾರದಲ್ಲಿ ಶಿಥಿಲ ಯಂತ್ರಗಳು ಕೆಟ್ಟು ಶವಗಳೆಲ್ಲ ಕೊರೆತು ನಾರ್ತಾ ಇದೆ. ನಿನ್ನೆ ನ್ಯೂಸ್ 18 ಮಾಧ್ಯಮದವರು ನಮಗೆ ಅದ್ರ ಲಿಂಕ್ ಕಳಿಸಿ, ನೋಡಿ ಈ ರೀತಿ ಇದೆ, ನೀವೇನಾರ ಮಾಡಿ ಸರ್ ಅಂತ ಹೇಳಿದಾಗ ನಮಗೆ ತುಂಬ ನೋವಾಯಿತು ಆ ಚಿತ್ರಗಳನ್ನ ನೋಡಿ. ಕೆಆರ್ ಆಸ್ಪತ್ರೆ ರಾಜರು ಮಹಾರಾಜರು ಬಡವ್ರಿಗೆ ಅಂತ ಕೃಷ್ಣರಾಜೇಂದ್ರ ಆಸ್ಪತ್ರೆ ಅಂತ ಕಟ್ಟಿದ್ರು. ಆ ಆಸ್ಪತ್ರೆಯಲ್ಲಿ ಗೋಡೆಗಳು, ಆ ಶೌಚಾಲಯಗಳು, ಆ ಮೆಡಿಕಲ್ ಸಂಬಂಧಪಟ್ಟಂಗೆ ಎಲ್ಲ ದುರಸ್ತಿಲಿದ್ದಂಥ ಸಂದರ್ಭದಲ್ಲಿ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ 5-6 ವರ್ಷ ಸತತವಾಗಿ ಅಧಿಕಾರಿಗಳನ್ನ, ರಾಜಕಾರಣಿಗಳ ಎದುರಾಕೊಂಡು ನಾವು ಹೋರಾಟ ಮಾಡಿದ್ವಿ. ನಮ್ಮ ಹೋರಾಟಕ್ಕೆ ಸಿಕ್ಕಂಥ ಫಲ ಕಳೆದ 2 ವರ್ಷದಲ್ಲಿ 79 ಕೋಟಿ ಹಣ ಬಿಡುಗಡೆ ಮಾಡಿದ್ರು. ಆ ಹಣ ಬಿಡುಗಡೆ ಮಾಡಿದಂಥ ಆ ಹಣದಲ್ಲೂ ಸಹ ನರಬಾಕ ಅಧಿಕಾರಿಗಳು, ಏಳಿ ರಾಜಕಾರಣಿಗಳು ಕಾಮಗಾರಿಗಳು ಮಾಡಿ ಎಲ್ಲ ಹಾಳು ಮಾಡ್ತಾ ಇದ್ದಾರೆ. ನೋಡಿ, ಇವತ್ತು ಶವಾಗಾರದಲ್ಲಿ ಶಿಥಿಲ ಯಂತ್ರಗಳು ದುರಸ್ತಿಯಾಗಿದೆ. ನಾವು ಏನಾದ್ರು ಯಾವ ರೀತಿ ಹೋರಾಟ ಮಾಡವ, ದಯಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕೈ ಮುಗಿತಾ ಇದ್ದೀನಿ. ಒಂದು ಒಳ್ಳೆ ಸ್ಥಾನ ಸಿಕ್ಕಿದೆ ನಿಮಗೆ, ಒಂದು ಒಳ್ಳೆ ಪುಣ್ಯವಾದಂಥ ಸ್ಥಾನ ಸಿಕ್ಕಿದೆ. ಬ್ರಹ್ಮ ವಿಷ್ಣು ಮಹೇಶ್ವರ ಯಾವ ರೀತಿ ಪ್ರಮುಖವೋ ಈ ನಾಡಿನಲ್ಲಿ, ಭಾರತ ದೇಶದಲ್ಲಿ, ಅದೇ ರೀತಿ ನೀವು ವೈದ್ಯಕೀಯ ಶಿಕ್ಷಣಕ್ಕೆ, ವೈದ್ಯಕೀಯ ಒಂದು ಸಂಬಂಧಪಟ್ಟಂಗೆ ನೀವು ಸಹ ಅಂತ ಪವಿತ್ರವಾದಂಥ ಸ್ಥಾನದಲ್ಲಿದ್ದೀರಿ. ದಯಮಾಡಿ ಇಂಥ ಸಮಸ್ಯೆಗಳನ್ನ ನೀವು ಏನು ಮಾಡ್ತಾ ಇದ್ದೀರಿ, ಯಾವ ರೀತಿ ಮಾಡ್ತಾ ಇದ್ದೀರಿ? ಸಿದ್ದರಾಮಯ್ಯನವ್ರಿಗೂ ಒಂದು ಕಡೆ ಅವಮಾನ ಆಗುತ್ತೆ. ಸಿದ್ದರಾಮಯ್ಯನವರೇ, ನಿಮ್ಗೆ ಸಂಬಂಧಪಟ್ಟಂಥ ಎಡ ಬಲ ಇರ್ತಕ್ಕಂಥ ಭ್ರಷ್ಟ ನೀಚರಿಗೆ ಹೇಳಿ ದಯಮಾಡಿ ನಾಳೆನೇ ಹಣ ಬಿಡುಗಡೆ ಮಾಡಿ. ಆ ವೈದ್ಯರು ಹೇಳ್ತಾ ಇದ್ದಾರೆ, ನಾವೆಲ್ಲ ರೀತಿ ಮನವಿ ಮಾಡ್ತಾ ಇದ್ದೇವೆ ಸರ್, ಹಣ ಬಿಡುಗಡೆ ಮಾಡಲ್ಲ ಅಂತ ಒಂದು ಕಡೆ ಹೇಳ್ತಾರೆ, ಕೆಲಸದವ್ರು ಸಿಗ್ತಾ ಇಲ್ಲ ಅಂತ ಒಂದು ಕಡೆ ಹೇಳ್ತಾರೆ, ಅವರ ನೋವನ್ನು ಅವ್ರು ತೋಡ್ಕೊತಾ ಇದ್ದಾರೆ. ಇವತ್ತು ರೋಗಿಗಳು ಅವ್ರ ಸಂಬಂಧಿಕರನ್ನ ಗುರ್ತು ಹಿಡಿಯೋಕ್ಕಾಗಲ್ಲ, ಆ ಮಟ್ಟಕ್ಕೆ ಹೆಣಗಳು ಶವಗಳು ಕೊರತು ನಾರ್ತಾ ಇದೆ. ಇಷ್ಟೊಂದು ಹೀನಾಯ ಸ್ಥಿತಿ ನಮ್ಮ ನಾಡಿಗೆ ಬರಬಾರ್ದು ಅಂತ ಹೇಳ್ತಾ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಬಳಗದ ಖಜಾಂಜಿಯವರಾದಂಥ ಗಿರೀಶ್ ಅವ್ರು ಬಂದಿದ್ದಾರೆ, ಬಳಗದ ಉಪಾಧ್ಯಕ್ಷರಾದಂಥ ರವಿ ಅವರು ಬಂದಿದ್ದಾರೆ, ಬಳಗದ ದೂರದರ್ಶನ ಸಂಪರ್ಕ ಅಧಿಕಾರಿ ಅಂತ ರಾಜೇಂದ್ರ ಅವರು ಬಂದಿದ್ದಾರೆ, ಬಳಗದ ಸಂಘಟನಾ ಕಾರ್ಯದರ್ಶಿಯಾದಂಥ ನಮ್ಮ ಮಂಜುನಾಥ್ ಅವರು ಬಂದಿದ್ದಾರೆ. ನಾವೆಲ್ಲ ಇವತ್ತು ಸಾಂಕೇತಿಕವಾಗಿ ಅಧಿಕಾರಿಗಳಿಗೆ ಛೀಮಾರಿ ಹಾಕೋದ್ರ ಮೂಲಕ ನೇರವಾಗಿ ಸಂದೇಶ ರವಾನೆ ಮಾಡ್ತಾ ಇದ್ದೇವೆ. ಈ ಕೂಡಲೇ ಜಾಗೃತರಾಗಿ ಸಂಬಂಧಪಟ್ಟಂಥ ಶವ ಸಂಸ್ಕಾರಗಳು ಮಾಡೋ ಆಗ ತನಕ ಆ ಶವಗಳನ್ನ ಕ್ಷೇಮವಾಗಿ ನೋಡಬೇಕಾದಂಥ ನೀವು ಜಾಗೃತರಾಗಿ ಆ ಶಿಥಿಲ ಯಂತ್ರಗಳನ್ನ ದುರಸ್ತಿಪಡಿಸಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಈ ಕೂಡಲೇ ದುರಸ್ತಿಪಡಿಸಿ, ದುರಸ್ತಿಪಡಿಸಿ, ಈ ಕೂಡಲೇ, ಈ ಕೂಡಲೇ, ಈ ಕೂಡಲೇ ಜಾಗೃತರಾಗಿ ಅಂತ ಹೇಳ್ತಾ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ.
ನ್ಯಾಯ ಬೇಕು. ನ್ಯಾಯ ಬೇಕು. ಈ ಕೂಡಲೇ ದುರಸ್ತಿಪಡಿಸಿ.
ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ.
ಜೈ. ಜೈ.